ಧಾರವಾಡ ಜಿಲ್ಲಾ ಪಂಚಾಯತ್ ಶಾಲಾ ಶಿಕ್ಷಣ ಇಲಾಖೆ, ಕಲಘಟಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ, ಕ್ಷೇತ್ರ ಸಂಪನ್ಮೂಲ ಕೇಂದ್ರ, ದುಮ್ಮವಾಡ ಸಮೂಹ ಸಂಪನ್ಮೂಲ ಕೇಂದ್ರ ಹಾಗೂ ಹಿರೇಹೊನ್ನಳ್ಳಿ ಗ್ರಾಮದ ಸರಕಾರಿ ಪ್ರೌಢಶಾಲೆಯ ಸಂಯುಕ್ತ ಆಶ್ರಯದಲ್ಲಿ ಸೋಮವಾರ 2025-26ನೇ ಸಾಲಿನ ದುಮ್ಮವಾಡ ಕ್ಲಸ್ಟರ್ ಮಟ್ಟದ ಕಲೋತ್ಸವ ಜರುಗಿತು. ಶಿಕ್ಷಣಾಧಿಕಾರಿ ಗಾಯತ್ರಿ ದೇವಿ ಸಜ್ಜನ್, ಸಿಸಿ ಅಳಗೋಡಿ, ಶಾಲಾ ಮುಖ್ಯ ಶಿಕ್ಷಕಿ, ಎಸ್ಡಿಎಂಸಿ ಮತ್ತು ಗ್ರಾಮ ಪಂಚಾಯಿತಿಯ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಗಣ್ಯರು, ವಿವಿಧ ಗ್ರಾಮಗಳ ಶಿಕ್ಷಕ ಶಿಕ್ಷಕಿಯರು, ಪಾಲಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದೇ ವೇಳೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವೇಷಭೂಷಣ, ಛದ್ಮಭೂಷಣ ಗಮನ ಸೆಳೆದವು.
ಎಲ್ಲರಿಗೂ ಶುಭ ಮುಂಜಾನೆ. ಕಲಘಟಗಿ ತಾಲೂಕಿನ ಹಿರೇಹೊನ್ನಳ್ಳಿ ಗ್ರಾಮದ ಕಿತ್ತೂರಾಣಿ ಚೆನ್ನಮ್ಮ ರೆಸಿಡೆನ್ಷಿಯಲ್ ಸ್ಕೂಲಿಂದ ನಾವು ಮಾತನಾಡುತ್ತಿದ್ದೇವೆ. ಇಲ್ಲಿ ಪ್ರತಿಭಾ ಕಾರಂಜಿಯನ್ನು
ಕಲಘಟಗಿ ತಾಲೂಕಿನ ಹಿರೊನ್ನಳ್ಳಿ ಗ್ರಾಮದ ಹಿರೊನ್ನಳ್ಳಿ ಶಾಲೆಯ ವಿದ್ಯಾರ್ಥಿನಿಯಾದ ಬಸಮ್ಮ ಕಾಳೇದ್ ಮಾತಾಡುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಇಂದು ಪ್ರತಿಭಾ ಕಾರಂಜಿ ನಡೆಯುತ್ತಿದೆ. ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆಯುತ್ತಿವೆ.
ಸ್ವಾಗತ ಸ್ವಾಗತ ನಮ್ಮೀ ಸಭೆಗೆ ಸನ್ಮಾನ್ಯರೇ ಸುಸ್ವಾಗತ. ಗುರುಜನ ಹಿರಿಜನ ಬಂಧು ವರ್ಗವೇ ನಾಗರಿಕರೇ ಸ್ವಾಗತ. ಗುರುಜನ ಹಿರಿಜನ.
ಪ್ರೌಢಶಾಲೆ ಹಿರೇಹೊನ್ನಳ್ಳಿಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಜೆ ಕಾಪ್ಸೆ ಮಾತನಾಡುತ್ತಿದ್ದರಿಂದ ನಮ್ಮ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರು ಹಾಗೂ ನಮ್ಮ ಶಾಲೆಯ ಶಿಕ್ಷಕರ ಸಹಕಾರದಿಂದ ಎಲ್ಲಿ ಬೇರೆ ಶಾಲೆಯಿಂದ ಬಂದಂತಹ ಶಿಕ್ಷಕ ಶಿಕ್ಷಕಿಯರಿಗೂ ಮತ್ತು ಮುದ್ದು ಮಕ್ಕಳಿಗೆ ನಾವು ಸಾಕಷ್ಟು ಸಹಕಾರ ಕೊಟ್ಟು ನಾವು ಈ 2025-26ನೇ ಸಾಲಿನ ಪ್ರತಿಭಾ ಕಾರಂಜಿಯನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಲು ನೆರವಾಗುತ್ತೇವೆ.
ಮಾಟದೊಳಗೆ ತಾನಿಲ್ಲದಂತಿರಬೇಕು ಕೂಡಲ ಸಂಗಮ ದೇವ, ನೆನೆಯುತ್ತಾ ನೆನೆಯುತ್ತಾ ನೆನೆಯದಂತಿರಬೇಕು ಎನ್ನುವಂತಹ ಬಸವಣ್ಣರ ವಚನದಿಂದ ಕರ್ನಾಟಕ ಸರ್ಕಾರ, ಕ್ಷೇತ್ರ ಜಿಲ್ಲಾ ಪಂಚಾಯಿತಿ ಧಾರವಾಡ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ, ಕ್ಷೇತ್ರ ಸಂಪನ್ಮೂಲಗಳ ಕೇಂದ್ರ ಕಲಘಟಗಿ, ಸಮೂಹ ಸಂಪನ್ಮೂಲ ಕೇಂದ್ರ ದುಮ್ಮವಾಡ ಕಲಘಟಗಿ, ಕ್ಲಸ್ಟರ್ ಮಟ್ಟದ ಪ್ರೌಢಶಾಲೆಗಳ ಕಲ್ಕೋತ್ಸವವನ್ನು ಇಂದು ನಾವು ನಮ್ಮ ಹಿರೇಹೊನ್ನಳ್ಳಿಯಲ್ಲಿ ಆಯೋಜನೆಯನ್ನ ಮಾಡ್ತಾ ಇದ್ದೀವಿ. ಸೊ ವೇದಿಕೆ ಮೇಲೆ
ಇವ ನಾರವ ಎಂದಿನ ಸದ್ಯರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಈ ಬಸವಣ್ಣವರ ಈ ವಚನದೊಂದಿಗೆ ಇಂದಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಸ್ವಾಗತ ಭಾಷಣವಾದ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಚಿರಋಣಿಯಾಗಿ.
ವಿವೇಕಾನಂದ ಅವರು ಮಗುವಿನಲ್ಲಿ ಅದುಮಿರುವ ಸಾಮರ್ಥ್ಯವನ್ನು ಹೊರಗೆಳೆಯುವುದೇ ಶಿಕ್ಷಣ. ಇದೊಂದು ವಾಕ್ಯವನ್ನು ನೋಡಿದಾಗ ನಮ್ಮೆಲ್ಲರಿಗೂ ಅನಿಸುವುದೇನೆಂದರೆ, ಪ್ರತಿಯೊಬ್ಬ ಮಗುವು ಹುಟ್ಟಿನಿಂದ ಒಂದಲ್ಲ ಒಂದು ವಿಶೇಷತೆ, ಒಂದಲ್ಲ ಒಂದು ವಿಶೇಷ ಗುಣವನ್ನು ಪಡೆದು ಹುಟ್ಟಿರುತ್ತಾನೆ. ಅದಕ್ಕಾಗಿ ಆ ಮಗುವಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕರೆ ಆ ಕಲೆ ಅವನಲ್ಲಿ ಮುಂದೆ ಬರೆದು ಅವನೊಂದು ಕೀರ್ತಿಯನ್ನು ಪಡೆಯಬಹುದು. ಅದೇ ರೀತಿ ಅದರಿಂದ ಸಮಾಜಕ್ಕೆ ಒಂದು ಒಳ್ಳೆಯದು ಸಹ ಆಗಬಲ್ಲದು ಅನ್ನುವಂತಹ ನಿಟ್ಟಿನಲ್ಲಿ ಇದೊಂದು ಶಾಲಾ ಶಿಕ್ಷಣ ಇಲಾಖೆಯಲ್ಲಿ.
ಶಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ.
ಮಾತ್ರ ಕೊಡುವುದಲ್ಲ, ಎಲ್ಲ ರಂಗದಲ್ಲಿಯೂ ಕೂಡ ಅವ ಬದುಕುವ ತಯಾರಿ ಒಳಗ ಮಾಡ್ತಕ್ಕಂಥ ಬಾಲ್ಯಾವಸ್ಥೆಯ ಶಿಕ್ಷಣವೇ ಪ್ರೌಢ ಶಿಕ್ಷಣಾವಸ್ಥೆ. ಈಗ ಯಾಕಂದ್ರೆ ಪ್ರೈಮರಿ ಹಂತದೊಳಗ ಅನೇಕ ಶಿಕ್ಷಣದೊಳಗ ವ್ಯವಸ್ಥೆಯನ್ನು ಬದಲಾವಣೆ ಮಾಡ್ಬೇಕಂತೇಳಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇವತ್ತಿಗೂ ಕೂಡ ಹೆಣಗಾಡ್ತಾವ. 1ರಿಂದ 5, 6ರಿಂದ 8 ಮತ್ತು 8ರಿಂದ 12 ಮಾಡಿ ರಾಷ್ಟ್ರೀಯ ಶಿಕ್ಷಣ ನೀತಿ ಮಾಡ್ಬೇಕಂತೇಳಿ ಕೇಂದ್ರ ಸರ್ಕಾರ ಎಲ್ಲಿವರೆಗೂ ಹೋರಾಟ ಮಾಡಿದ್ರು ಇವತ್ತಿಗೂ ನಮ್ಮ ದೇಶದೊಳಗೆ ಆಗೋಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರ ಇಲಾಖೆ ಇಲಾಖೆ ಒಳಗಿರ್ತಕ್ಕಂಥ ಅನೇಕ ನ್ಯೂನತೆಗಳದಾವ ಶಿಕ್ಷಣ ವ್ಯವಸ್ಥೆ ಒಳಗೆ. ಇದನ್ನ ಪರಿಣಾಮಕಾರಿಯಾಗಿ ಆಗದೆ ಹೋದ್ರೆ ಬರುವ ದಿನಮಾನದೊಳಗ ನಮ್ಮ ದೇಶದ ವ್ಯವಸ್ಥೆ ಬಹಳಷ್ಟು ಕ್ಷೀಣ ಆಗ್ತತಿ ಅಂತ ತಿಳ್ಕೊಂಡೆವು.
ನಾನು ಚಂದ್ರಶೇಖರ್ ಅಳಗೋಡಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳು, ಕಲಘಟಗಿ. ಇವತ್ತು ಸರ್ಕಾರಿ ಪ್ರೌಢಶಾಲೆ ಹಿರೇಹೊನ್ನಳ್ಳಿಯಲ್ಲಿ ದುಮ್ಮವಾಡ ಕ್ಲಸ್ಟರ್ ಮಟ್ಟದ ಪ್ರೌಢಶಾಲಾ ವಿಭಾಗದ ಪ್ರತಿಭಾ ಕಾರಂಜಿಯನ್ನು ಆಯೋಜನೆ ಮಾಡಲಾಗಿದೆ. ಇದೇ ರೀತಿ ನಮ್ಮ ತಾಲೂಕದೊಳಗಿರುವ 11 ಕ್ಲಸ್ಟರ್ಗಳಲ್ಲಿ ಈಗಾಗಲೇ 9 ಕ್ಲಸ್ಟರ್ಗಳಲ್ಲಿ ಪ್ರತಿಭಾ ಕಾರಂಜಿ ಕ್ಲಸ್ಟರ್ ಮಟ್ಟದ್ದಾಗಿದೆ. ಬರುವ 19ನೇ ತಾರೀಕಿನಂದು ತಾಲೂಕಾ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ಆಯೋಜನೆ ಮಾಡಲಾಗ್ತಾ ಇದೆ. ಇವತ್ತಿನ ಪ್ರತಿಭಾ ಕಾರಂಜಿಯಲ್ಲಿ ಈ ಕ್ಲಸ್ಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡುವ ಎಲ್ಲ ವಿದ್ಯಾರ್ಥಿಗಳು ವಿವಿಧ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಅವರ ಪ್ರತಿಭೆಯನ್ನು ಅನಾವರಣಗೊಳಿಸ್ತಕ್ಕಂಥ ಒಂದು ಕಾರ್ಯ ಈ ಒಂದು ಸರ್ಕಾರಿ ಪ್ರೌಢಶಾಲೆ ಹಿರೇಹೊನ್ನಳ್ಳಿಯಲ್ಲಿ ನಡೀತಾ ಇದೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಪ್ರತಿಭೆ ಅನಾವರಣಗೊಳ್ಳಲಿ ಅನ್ನೋ ಒಂದು ಉದ್ದೇಶದಿಂದ ಈಗ ಪಠ್ಯೇತರ ಚಟುವಟಿಕೆಗಳಲ್ಲಿ ಮಕ್ಕಳು ಸಕ್ರಿಯವಾಗಿ ಭಾಗವಹಿಸಲಿ ಅಂತಕ್ಕಂಥ ಉತ್ಕಟವಾದಂಥ ಇಚ್ಛೆಯಿಂದ ಘನ ಸರ್ಕಾರ ಮತ್ತು ಇಲಾಖೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬಂದಿದೆ. ಮಕ್ಕಳಿಗೆ ಈ ಭಾಗವಹಿಸಿದಂಥ ಎಲ್ಲ ಮಕ್ಕಳು ಮತ್ತು ಈ ನಿರ್ಣಾಯಕರಿಗೆ ಶುಭವನ್ನು ಕೋರುತ್ತಾ ಈ ಕಾರ್ಯಕ್ರಮವನ್ನು ಇನ್ನು ಕೆಲವೇ.